ಬಾಳನ ಹೆಣ್ಣ ಕಂಡಿನೋ ಅಪರೂಪ. ಹೆಣ್ಣ ಕಂಡಿನೋ ಅಪರೂಪ ಬಾಳನ ಹೆಣ್ಣ ಕಂಡಿನೋ ಅಪರೂಪ.
ಹೆಣ್ಣ ಕಂಡಿನ ಪರೂಪ ಬಳನ ಹೆಣ್ಣ ಕಂಡಿನ ನಾವಾದ.
ಬಾರ ವರ್ಷದ ಪ್ರಾಯ ಮೀರಿ ಹೋಗುದವಯ,
ಬಾರ ವರ್ಷದ ಪ್ರಯಾಣ
ಬಾರ ವರ್ಷದ ಪ್ರಾಯ ಮೀರಿ ಹೋಗುದವಯ.
ಬಾರ ವರ್ಷದ ಪ್ರಯಾಣ ಹೋಗುದುವಯ್ಯ.
ರಂಬಿ ಹಾದಾಳೋ ನನ್ನ ಮುಂದ ಬಾಳೆನ ಹೆಣ್ಣ ಕಂಡಿನೋ ಅಪರೂಪ.
ಹೆಣ್ಣ ಕಂಡಿನ ಪರೂಪ ಬಳನ ಹೆಣ್ಣ ಕಂಡಿನ ನಾವಾದ.
ತುಂಬ ಕುಚದ ಬಾಲಿ ತುಂಬಿದ ಹೊಳಿಯಂಗ,
ತುಂಬ ಕುಚದ ಬಲಿ ತುಂಬಿದ ಹೊಳೆಯಂಗ,
ತುಂಬ ಕುಚದ ಬಾಲಿ ತುಂಬಿದ ಹೊಳಿಯಂಗ.
ತುಂಬ ಕುಚದ ಬಲಿ ತುಂಬಿದ ಹೊಳೆಯಂಗ.
ರಂಬಿ ಹಾದಾಳೋ ನನ್ನ ಮುಂದ ಬಾಳೆನ ಹೆಣ್ಣ ಕಂಡಿನೋ ಅಪರೂಪ.
ರಂಬೆ ಹದಳೆಯ ಮನ ಬರಣ ಹೆಣ್ಣ ಕಂಡಿನ ನಾವಾದ.
ಬಾಳಪ್ಪನವರ ಹೆಣ್ಣು ಕಂಡಿನೋ ಅಪರೂಪ ಬಾಳೆನ ಹೆಣ್ಣ ಕಂಡಿನೋ ಅಪರೂಪ.
ತುಂಬ ಕುಚದ ಬಲೆ ತುಂಬಿದ ಹೊಳೆಯಂಗ, ತುಂಬ ಕುಚದ ಬಲೆ ತುಂಬಿದ ಹೊಳೆಯಂಗ.
ತುಂಬ ಕುಚದ ಬಾಲಿ ತುಂಬಿದ ಹೊಳಿಯಂಗ.
ಹೆಣ್ಣ ಕಂಡಿನ ಬರು.
ರಂಬಿ ಹಾದಾಳೋ ನನ್ನ ಮುಂದ ಬಾಳೆನ ಹೆಣ್ಣ ಕಂಡಿನೋ ಅಪರೂಪ. ಬಾಳಪ್ಪನವರೇ, ನಾನು ಒಂದು ಹೆಣ್ಣು ಕಂಡಿದ್ದೇನೆ.
ಸಂಗಪ್ಪನವರ ಎಲ್ಲ ಕಂಡರ್ಯೋ ಏನ ಹಣ್ಣು ಕಂಡರ್ಯೋ?
ಹಣ್ಣಲ್ಲಪ್ಪ, ಹೆಣ್ಣು.
ಎಲ್ಲ ಕಂಡವರ ಕನ್ಯಾಕ ಹೋಗಲ್ಲ ಖಗ ಪ್ರಾಣಿ ಹೋಗ.
ಏ, ನಿನ್ನ ಲಕ್ಷರ ಇಲ್ಲಿ ಐತೆ ಇಲ್ಲದೆ? ನೀ ಕಂಡಿಲ್ಲ, ನಾನು ಕಂಡಿದ್ದೇನೆ.
ಹಾ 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 ನೀವು ಕಂಡಿದ್ರಿ, ಆದ್ರ ನೀವು ಕಂಡ್ರೆ ನಮಗೇನು ಮಾಡಂದ್ರಿ?
ಹೌದು ಹೌದು. ನಿಮಗ ಏನ್ ಮಾಡ ಅಂದ್ರಿ?
ಸಂಗಪ್ಪನವರ ಒಂದು ಹೆಣ್ಣಿನ ಸಲುವಾಗಿ ಯಾರ ಪರಿಸ್ಥಿತಿ ಏನಾಗಿದೆ ಅದರ ಗೊತ್ತೇನ ಅಥವಾ ಇಲ್ಲ?
ಆ ಏನಪ್ಪ ಯಾರ್ದು?
ಸಂಗಪ್ಪನವರ ಹಿಂದಕ್ಕೆ ಹೋಳಿಯ ಕಾಮ, ಹೋಳಿಯ ಅಂಬಾಕಿ ಸಲುವಾಗಿ ತನ್ನ ಹಣನು ಕಳೆದುಕೊಂಡ,
ಆ ಏನ್ ಮಾಡಿದ? ಸಲುವಾಗಿ ಕಳೆದುಕೊಂಡ
ತನ್ನ ಗುಣನು ಕಳೆದುಕೊಂಡ.
ಕಳೆದುಕೊಂಡ.
ಒಂದಾನ ಒಂದ ದಿವಸ ಅಂಗಡಿ ಬಂದು ಬಿದ್ದು ಮೂರ್ತಿ ಹೊಂದಿದ.
ಏನು ಅಂಗಡಿಯ ಮುಂದೆ ಬಿದ್ದು ಮೃತ್ಯು ಹೊಂದಿದ.
ಆವಾಗ ಊರಾಗಿನ ಜನರು ಯಾರು ಮುಟ್ಟಲಿಕ್ಕೆ ಸಾಧ್ಯವಿಲ್ಲ.
ಮುಟ್ಲಿಲ್ಲ.
ಆವಾಗ ಊರನ್ನ ನಾಲ್ಕಾರು ಹುಡುಗರ ಕೂಡಿ ಊರ ಒಳಗ ಕುಳ್ಳ ತುಡುಗ ಮಾಡಿ ನಡವು ರಗಸಿಯಲ್ಲಿ ತಂದು ಒಟ್ಟಿ ಆ ಕಾಮನ ಹೆಂಗ ಸುಡುತ್ತಾರಲ್ಲ, ಇಲ್ಲೇ ಎಲ್ಲ ಈ ಗುಡಿ ಮುಂದೆ ನಿನ್ನ ಸುಟ್ಟಿಗೆಟ್ಟಾರು.
ಕೂಡಿಕೊಂಡು ಮಾಡಿ ಹಾ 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 ಹಾ
ಆದ್ರೆ ಏನ್
ಏ ಆ ಕಾಮಣ್ಣನ ಸುಟ್ಟದ್ ಹೇಳಕ್ ಬಂದಿಲ್ಲ. ಸುಡಲಿಲ್ಲ ಅಂತಂದ್ರೆ ಏನಾಕಿತ್ತು ಗೊತ್ತೈತನ?
ಏನಾಕಿದ್ರಿ?
ಊರೊಳಗಿನ ನಾಲ್ಕು ಹುಡುಗರು ಕೂಡಿಕೊಂಡು ಊರೊಳಗಿನ ಕುಳ್ಳು ತುಡುಗು ಮಾಡಿ ಹೊಲಿಗೇರಿ ಒಳಗಿನ ಬೆಂಕಿ ತಂದು ನಡು ಊರಲ್ಲಿ ದಹನ ಆಗದೆ ಇದ್ರೆ ಏನಾಗ್ತಿತ್ತು?
ಕೂಡಿಕೊಂಡು ತುಡುಗ ಮಾಡಿ ಏನಾಗ್ತಾ ಇತ್ತು?
ವರ್ಷಕ್ಕೊಮ್ಮೆ ಹೋಳಿ ಹುಣ್ಣಿಮೆ ಹೋಳಿ ಹುಣ್ಣಿಮೆ ಅನ್ನುದ ಗುರ್ತಾಕಿದ್ದಿಲ್ಲ.
ಹಾ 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 ಹಾ
ನಡು ಊರಲ್ಲಿ ದಹನ ಆಗಿ ಕೀರ್ತಿ ಪಡೆದಾನ ಹೋಳಿಯ ಕಾಮ.
ಹಾ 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 ಹಾ
ಅದರಂತೆ ನಾನಾದರೂ ಕೀರ್ತಿ ಪಡಿಲಿಕ್ಕೆ ಬಂದಿರುತ್ತೇನೆ, ನೀನು ಈ ಕೆಲಸ ಸರಿ
ದೊಡ್ಡ ಕಾಮಗಂಟ ಬಿದ್ದಪ್ಪ ನಾವು. ಏನ್ರಿ ಸಂಗಪ್ಪನವರ ಹಂಗ ನೋಡ್ಕೊಂಡ ಬಾರ ಬಾಳಪ್ಪನ ಅಂದ್ರ ಮಾಡ್ಕೊಂಡ ಬಂದ ತೋರ್ಸ್ತನ ಕರಿ, ಈ ಕೆಲಸ ಮಾತ್ರ ನನ್ನ ಕೈಲಿ ಸಾಧ್ಯನೇ ಇಲ್ಲ.
ಏನು ಅಲ್ಲೋ, ಇದ ಕೆಲಸನ ನಿನಗ ನೀಗುವತ್ತ, ಮತ್ಯಾವ ಕೆಲಸ ನೋಡ್ಕೊಂಡು ಬಾ ಅಂದ ಕೂಡ್ಲೆ ಮಾಡ್ಕೊಂಡು ಬರ್ತೀಪ.
ಸಂಗಪ್ಪನವರ ಮತ್ತೆ ಯಾವ್ದಾರ ಒಂದು ಹೇಳಿದ್ರೆ ಮಾಡ್ಕೊಂಡು ಬರ್ಬೋದು, ಆದ್ರೆ ಈ ಕೆಲಸ ಮಾತ್ರ ನನ್ನ ಕೈಲಿ ಸಾಧ್ಯನೇ ಇಲ್ರಿ.
ಇದ ನೀಗುವತ್ಲೆ ನಿನಗ, ಮತ್ಯಾವ್ದು ಮಾಡ್ಕೊಂಡು ಬರ್ತಿ?
ಹಾ ಹಾ ಹಾ
ಇದು ನೀಗ್ತತಿ ಎಲ್ಲೋ ಅದನ್ನ ಹೇಳ ನನಗ.
ಏನ್ರಿ ಸಂಗಪ್ಪನವರ, ಗಂಡ ಮಕ್ಕಳಾಗಿ ಏನ್ ಕೊಟ್ಟ ತಂದಾನ ಮಾಡ್ತಿರ್ತೀರ?
ಆ ಅಲ್ಲೋ, ನಾನು ನೀನು ಗೆಳತನ ಕೂಡು ಮುಂದ ನನಗ ನಿನಗ ಮಾತೇನಾಗ್ಯಾವು?
ಏನಾಗ್ಯದ ರೀ?
ನನ್ನ ಮಾತಾ ನೀನು ಕೇಳಬೇಕ, ನಿನ್ನ ಮಾತಾ ನಾನು ಕೇಳಬೇಕ ಇನ್ನು ಹಂಗ ನೀನು ವಚನ ಕೊಟ್ಟದ್ದು ಸುಳ್ಳು ಅಥವಾ ಖರೇನು?
ಹೌದ್ರಿ ಹೌದ್ರಿ, ಕೊಟ್ಟದ ಖರೆ ಇರ್ಲ್ಯಾ. ನಾ ಹಿಂಗ ತೊತ್ತಿನ ಕೊಟ್ಟಿಲ್ರಿ,
ಅದ ಹೆಂಗತ್ ಕೊಟ್ಟಿ?
ನಾ ಹಿಂಗತ್ ಕೊಟ್ಟಿಲ್ರಿ. ನಾ
ಅದ ಹೆಂಗತ್ ಕೊಟ್ಟೆತ್ತ?
ನಿನ್ನ ಜೀವಕ್ಕೆ ಬಂದ್ರ ನಾ ಸಾಯ್ಕನ, ನನ್ನ ಜೀವಕ್ಕೆ ಬಂದ್ರ ನೀವು ಸಾಯರ ವಚನ ಕೊಟ್ಟನ.
ಓಹೋ, ನನ್ನ ಜೀವಕ್ಕೆ ಬಂದ್ರ ನೀನು ಸಹಾಯ ಆಗ್ಬೇಕು, ನಿನ್ನ ಜೀವಕ್ಕೆ ಬಂದ್ರ ನಾನು ಸಹಾಯ ಆಗ್ಬೇಕು ಅನ್ನುವಂಗ ವಚನ ಕೊಟ್ಟದಿ.
ಹೌದ್ರಿ ಹೌದ್ರಿ, ಏ ಪಕ್ಕ ನೆಂಪದ್ರಲ್ಲ.
ಇದರೇ ಪಕ್ಕ ನೆನಪೈತೆ, ಹೌದಲ್ಲ?
ಹೌದ್ರಿ.
ಹಂಗಾದ್ರೆ ಈಗ ಸದ್ಯ ನನ್ನ ಜೀವಕ್ಕ ಬಂದೈತಿ ಈ ಕೆಲಸ, ನೀನು ಸರಿಯಾಗಿ ಮಾಡು.
ಆಹಾ, ನಿನ್ನ ಜೀವಕ್ಕೆ ಬಂದಿಲ್ಲ, ಆಹಾ, ನಿನ್ನ
ಹ್ಮ್ ಇಲ್ಲ ಮತ್ತ ಈ ಕೆಲಸ ನಿನ್ನ ಕೈಯಿಂದ ಆಕೈತೋ ಅಥವಾ ಇಲ್ಲೋ?
ಸಂಗಪ್ಪನವರ ಈ ಕೆಲಸ ಮಾತ್ರ ನನ್ನ ಕೈಲಿ ಸಾಧ್ಯನೇ ಇಲ್ಲ.
ಹ್ಮ್ ಬಹಳ ದೂರದವರೆಗೆ ವಿಚಾರ ಮಾಡಿ ಮಾತಾಡ,
ನಾ ಬಹಳ ದೂರ ವಿಚಾರ ಮಾಡಾಕತ್ತೇನ್ರಿ,
ಆಗುದಿಲ್ಲ.
ಈ ಕೆಲಸ ಮಾತ್ರ ನನ್ನ ಕೈಲಿ ಸಾಧ್ಯನೇ ಇಲ್ರಿ.
ಹಾಗಾದ್ರೆ ಕೇಳು.
ಹೇರ್ಲ್ಯಾ
ಬಾಳ ಕೇಳೋ ನೀ ಹೇಳತೀನೋಣ, ಬಾಳ ಕೇಳೋ ನೀ ಹೇಳತೀನೋಣ, ಸಾಕೋಟಕ್ಕೆ ಹೇಳ.
ಬಳ ಕೇಳ ನಿನ್ನ ಹೇಳತೀನನ, ಬಳ ಕೇಳ ನಿನ್ನ ಹೇಳತೀನನ, ಜಗ ನಿನ್ನ ಗೆಳತನವಿನ.
ಬಾಳ ಕೇಳೋ ನೀ ಹೇಳತೀನನ, ಬಾಳ ಕೇಳೋ ನೀ ಹೇಳತೀನನ.
ಬಳ ಕೇಳ ನಿನ್ನ ಹೇಳತೀನನ, ಬಳ ಕೇಳ ನಿನ್ನ ಹೇಳತೀನನ, ಜಗ ನಿನ್ನ ಗೆಳತನವಿನ.
ವ್ಯಾಳಕ ಇಲ್ಲದಿದ್ರ ಗೆಳೆಯಿದ್ದ ಫಲವೇನೋ,
ಯಾಳಕವಿಲ್ಲದಿದ್ದ ಗೆಳಬಿದ್ದ ಫಲವೇನ,
ವ್ಯಾಳಕವಿಲ್ಲದಿದ್ರ ಗೆಳೆಯಿದ್ದ ಫಲವೇನೋ.
ಯಾಳಕವಿಲ್ಲದಿದ್ದ ಗೆಳಬಿದ್ದ ಫಲವೇನ.
ತಂದು ಕೊಡುತ್ತಾನಂತ ಆಸೆ ಮಾಡಿ ನೋಡ, ಸಾಕೋ
ಬಳ ಕೇಳ ನಿನ್ನ ಹೇಳತೀನನ, ಬಳ ಕೇಳ ನಿನ್ನ ಹೇಳತೀನನ, ಸಗ ನಿನ್ನ ಗೆಳ
ಹಗ
ಸಾಕೋ ಸಂಸಾರ ಸುಖ ಬೇಕೋ ಯಾರಿಗೆ ಇನ್ನ,
ಸಾಕ ಸಂಸಾರ ಸುಖ ಬೇಕ ಯಾರಿಗೆ ಇನ್ನ,
ಸಾಕೋ ಸಂಸಾರ ಸುಖ ಬೇಕೋ ಯಾರಿಗೆ ಇನ್ನ.
ಸಾಕ ಸಂಸಾರ ಸುಖ ಬೇಕ ಯಾರಿಗೆ ಇನ್ನ.
ತಂದು ಕೊಡುತ್ತಾನಂತ ಆಸೆ ಮಾಡಿ ನೋಡ,
ಬಳ ಕೇಳ ನಿನ್ನ ಹೇಳತೀನನ, ಬಳ ಕೇಳ ನಿನ್ನ ಹೇಳತೀನನ, ನಿನ್ನ ಗೆಳತನವಿನ.
ಬಾಳ ಕೇಳೋ ನೀ ಹೇಳತೀನನ, ಬಾಳ ಕೇಳೋ ನೀ ಹೇಳತೀನನ. ಈ ಕೆಲಸ
ಹಗ ಪರಾಣಿ ಹಗ. ಯಾರ ಮಕ್ಕಳರ ಮಣ್ಣಾಗ ಮುಚ್ಚಿ ಮನಿ ಹಾದಿ
ಬಾಳ ಗಂಟ್ಲ ಹರ್ಕೊಳಕ್ ಹೋಗ್ಬ್ಯಾಡ ನನ್ನ ಮುಂದೆ. ಈ ಕೆಲಸ ನಿನ್ನ ಕೈಯಿಂದ ಆಗುದಿಲ್ಲ, ಹೌದಿಲ್ಲ?
ನನ್ನ ಕೈಲೇ ಸಾಧ್ಯನೇ ಇಲ್ರಿ.
ಮೊದಲ ನನ್ನ ಮನಿ ಕಟ್ಟಿ ಕಲ್ಲ ಇಳಿ, ಆಮ್ಯಾಲ ಮಾತಾಡ.
ನೀನು ಕಟ್ಟಿಕ್ಕಲ್ಲ ಅಂದ್ರೆ ಏನ, ನೀ ಅಂದ್ರೆ ಏನ?
ಏನ
ನೀನ್ ಇಲ್ಲ ಮಾನ್ಯ ಹಗ ಪರಾಣಿ ಹಗ.
ಏ ಸದ್ದ ನಿತ್ತಾನ್ರಿ ನಮ್ಮ ಮನಿ ಕಟ್ಟಿ ಮ್ಯಾಲ, ನಿನ್ನ ಇಲ್ಲದ ಮನೆ ಇಳದತ್ತ
ಯಾಕೇನು ಬಡಿಯುವಂಕಂತ ಅಣ್ಣನ ಬಿಡಿ ಮ್ಯಾಗೆ ಹೋಗ್ಲ ಚಪಾತಿ.
ಬಿರ್ಸಾಗೈತೇನ ಮೈ ಇಲ್ಲಿ ಬರಾನ. ಆ ಎಂತವ್ರ ಅಯ್ಯೋ ಅಂದಾರು, ನೀ ಆಗಿಡ್ತಾಪಲ. ಏ ಸುಮ್ ಇಳಿ ಎನ್ನಿ, ನಿಗುದಿಲ್ಲ ಅಂದ್ರ ನನ್ನ ಮನ್ಯಾಗ ಯಾಕೆ ನಿಂದ್ರದು?
ನಿಮ್ಮ ಕಟ್ಟಿಕಲ್ಲ ಮನೆ ಅದ್ರ
ನಿನ್ನ ಕನ್ನಡ ತಿಳಿತಾವಿಲ್ಲ? ಏ ಸೋಮ್ ಇಳಿ. ಓದ್ತಿಂದಾನ್ರಿ ಕೊಟ್ಟದನ್ನೆಲ್ಲ ಇಳಿಬೇಕಾದ್ರೆ ಎಷ್ಟು ಬಿಗಿ ಬಂದೈತಿ ನೋಡು, ನಾಚಿಕೆ ಹೇಳಿ.
ಛೇ ಛೇ, ಎಂತ ತಪ್ಪ ಮಾತನಾಡಿ ಬಿಟ್ಟೆನಪ್ಪ. ಅಲ್ಲ, ರೊಕ್ಕ ರೂಪಾಯಿ ಕೊಟ್ಟ ತಿರುಗಾಡಿ ಚೇಂಜೆ ಬಾಜಿ ಮಾಡಿದೆವು, ಅರಿವು ಕೊಟ್ಟ ತೊಟ್ಟಾಡ್ದೆವು, ಇದು ಬಲ ಕಾಲ ಕಡಿ ಕೊಟ್ಟ ತೆಂದಾಗಿ ಮಾಡಿದೆವು, ಜರ ಒಂದ ಪಕ್ಷದಲ್ಲಿ ಕೊಟ್ಟದೆಲ್ಲ ಕೊಟ್ಟ ಹೋಗ ಮಗನ ಅಂದಿದ್ರ ಈ ಮಗನ ಎಲ್ಲಿದ್ ಕೊಡ್ತಿದ್ರಿ? ಏನ್ರಿ ಸಂಗಪ್ಪನವರ, ನಾನು ನೀನು ಚಿಕ್ಕಂದಿದ್ದರೆ ಗೆಳತನ ಕಟ್ಟಿದವರು, ಆದ್ರೆ ನಿನ್ನ ಮನಸ್ಸನ್ನ ಪರೀಕ್ಷೆ ಮಾಡೇನಪ್ಪ. ನಿನಗಂದಿಲ್ಲ ಅಂದ್ರ ನೆಂಬಿ ನೆಂಬಕ್ತಾನ ಸೌಕಾರ ಸಂಗನ್ ನಮಗರ ಏನಾಗೋದದ? ಯಾವ್ದಾರ ಹೆಣ್ಣು ಮಗಳ ನೋಡಿ ನೋಡಿರ್ಬೋದು. ಇದೇ ದೊಡ್ಡ ಮದ ಸಾಶಿದ್ರ ಒಂದು ಮಾತು ಕೇಳೋದತ್ಯ, ಹೇಳಿದ್ರ ಪಿರಿ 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 ಭಯಂಕರ ಮನೆಗೆ ಬಂದ್ಬಿಡು. ಆದ್ರೆ ನಮ್ಮ ಸಂಗಪ್ಪನ ಮನೆಗೆ ಹೋಗ್ಬೇಕಾದ್ರೆ ಹಂಗ ಹೋಗ್ಬೇಕು, ಭಾಳ ಧೈರ್ಯ ಕೇಳಿಬಿಡ್ಲ. ಹಾಗೆ ಅಲ್ಲಿ ಏನ್ರಿ ಸಂಗಪ್ಪನವ್ರ ಮನೇಲಿ ಇದ್ದೀರಿ ಏನು?
ಎಲ್ಲೋ ಬಾಳೆ ಮತ್ತ್ಯಾಕ್ ಬಂದಿಯೋ? ಮತ್ತ್ಯಾಕ್ ಬಂದಿ?
ನಿಮ್ಮನ್ನ ಬಿಟ್ಟು ಎಲ್ಲಿ ಹೋಗೋದೈತ್ರಿ?
ಬೇಕಾದಲ್ಲಿ ಹೋಗುದು ದಿಮಾಕ್ ಮಾಡಿ ಹೋಗಿದ್ದೀರ.
ಆಹಾ, ಏನ್ರಿ ಸಂಗಪ್ಪನವರ,
ಆ ಏನ?
ನಾವು ನೀವು ಚಿಕ್ಕಂದಿದ್ರೆ ಗೆಳತನ ಕಟ್ಟಿದವ್ರು ಹೌದಿಲ್ರಿ?
ಹಾ,
ಆದ್ರೆ ನಿನ್ನ ಮನಸ್ಸನ್ನ ಪರೀಕ್ಷೆ ಮಾಡ್ಯಾನಪ್ಪ, ನಿನಗೆ ಏನಂತಿಲ್ಲ,
ಏನು ಇಷ್ಟೊತ್ತಿನ ತನಕ ನನ್ನ ಕೂಡ ಮಾತಾಡಿದ್ದು
ಬರೀ ಮನಸ್ಸು ನೋಡಾಕ್ರಿ.
ಮನಸ್ಸು ನೋಡುವುದರ ಸಲುವಾಗಿ ಹುಡುಗಾಟಿಕೆ ಮಾಡಿದೆ.
ನಿಮಗೇನಂದಿರ ಎರಡು ಮಾತು ಮಾತಾಡೀನಿ.
ನಾ ಎಲ್ಲಿ ಕರೆ ಕರೆನ ಗುಡ್ಡದ ಹಾದಿ ಹಿಡಿದು ಬಿಟ್ಟನ ತಿಳ್ಕೊಂಡಿದ್ದ.
ಹಾ ಹಂಗಂಗ್ರಿ.
ಆ ಹಂಗಾದ್ರ ನೀನು ಮಾಡುವಂತಹ ಕೆಲಸ ಯಾವುದು?
ಸಂಗಪ್ಪನವರು ಬೇಕಾದ ಮಾಡಬಹುದ್ರಿ,
ನಾ ಏನ್ ಹೇಳ್ತೇನೆ ಅದನ್ನೆಲ್ಲ ಮಾಡ್ತಿ.
ಎಲ್ಲ ಮಾಡಬಹುದ್ರಲ್ಲ.
ಹಾಗಾದ್ರೆ ಕೇಳು.
ಹೇಳ್ರಲ್ಲ.
ಕರಿತಾರ ಬಾಳ ಗಂಗಿನಾರ ಇಲ್ದಾರ ಕೊಡುವೇನೋ ಪ್ರಾಣ.
ಕರಿತರ ಬಾಳ ಗಂಗಿನಾಥ ಇದ್ದರ ಕೊಡುವೇನೋ ಪ್ರಾಣ.
ತಾಳಲಾರನೋ ಇಂಥ ತಾಪ, ಗಂಗಿಯ ಮ್ಯಾಲ ಮಾಡೇನೋ ಬಾಳ ಮನಸ. ನೀನು ಮಾಡುವಂತಹ ಕೆಲಸ ಯಾವ?
ಕಾಲಲಾರಿನ ಹಿಂತ ತಾಪ ಮಾತನು ಬಾಳ ಮನಸ.
ನಿಗಮ ಗೋಚರ ಸಿದ್ದೇಶ್ವರ
ಮಾಡ್ತಾರೆ ಮಾಡ್ತಾರೆ ಮುಂದೆ ಪಾಸ್ ಮಾಡ್ತಾರೆ.
ಬಾಳ ಅಡವಿ ಕಂತರ ಸೇರಲೇನೋ. ಆ
ಕಾಣಲಾರೆನ ಇಂಥ ಕಬ್ಬ ತಂಗಿ ಮ್ಯಾಲ ಮಗನ ಬಾಳ್ ಮನಸ.
ಕರಿತಾನ ಬಾಳ ಗಂಗಿನ ಇಲ್ದಾರ ಕೊಡುವೇನೋ ಪ್ರಾಣ. ಗುರ್ತಾಯ್ತಲ್ಲ?
ಸಂಗಪ್ಪನವರ ಹಿಂಗ ಹಾಡಿದ್ರೆ ಹೆಂಗ ಅರ್ಥ ಆಗ್ತದ?
ಹಿಂಗ ಹಾಡಿದ್ರ
ದಡಬಡ ದಡಬಡ ಸಪ್ಪಳದ ಏನು ಗೊತ್ತಾಯಿಲ್ಲ. ನಾನು ಅವ್ರು ಹೇಳ್ತಾರೆ ಕೇರ್ಲ್ಯಾ, ಯಾರ ಮನಿ
ಅಯ್ಯಯ್ಯ, ಯಾರ ಮನಿ
ಹೇಳ್ರಿ ಕೇರ್ಲ್ಯಾ, ಕೂನಾಗ ಹೊರ್ತು ನಿಮ್ಗದ.
ಹೇಳ.
ಯಾರ ಮನಿ ಅಂತ ಹೋಗಲೋ ನಾನ, ಯಾರ ಮನಿ ಅಂತ ಹೋಗಲೋ ನಾನ, ತೋರಿಸೋ ಹಾಕಿದ್ದ ಒಂದ ಕೋನ, ಹೇಳಿದರ ಹೋಗಿ ಬರವಿನೋ ನಾನ.
ಯಾರ ಮನೆಗಂತ ಹೋಗಲ್ಲ ನಾನ, ಯಾರ ಮನೆಗಂತ ಹೋಗಲ್ಲ ನಾನ, ತೋರಿಸ ಅಕಿದ ಒಂದ ಕೂನ, ಇನ್ನ ಮೇಲ ಹೋಗಿ ಬರುವೇನ ನಾನ.
ಯಾರ ಮನಿ ಅಂತ ಹೋಗಲೋ ನಾನ, ಯಾರ ಮನಿ ಅಂತ ಹೋಗಲೋ ನಾನ, ತೋರಿಸೋ ಹಾಕಿದ್ದ ಒಂದ ಕೋನ, ಹೇಳಿದರ ಹೋಗಿ ಬರವಿನೋ ನಾನ.
ಯಾರ ಮನೆಗಂತ ಹೋಗಲ್ಲ ನಾನ, ಯಾರ ಮನೆಗಂತ ಹೋಗಲ್ಲ ನಾನ, ತೋರಿಸ ಅಕಿದ ಒಂದ ಕೂನ, ಇನ್ನ ಮೇಲ ಹೋಗಿ ಬರುವೇನ ನಾನ.
ಅಕ್ಕಿ ಮನಿ ಯಾವಲ್ಲಿ ಯಾವ ಠಿಕಾಣ, ಅಕ್ಕಿ ಮನಿ ಯಾವಲ್ಲಿ ಯಾವ ಠಿಕಾಣ, ತೋರಿಸೋ ಆಕಿದ್ದ ಒಂದ ಕೋನ, ಹೇಳಿದರ ಹೋಗಿ ಬರವಿನೋ ನಾನ.
ಅಕ್ಕಿ ಮನಿ ಯಾವ ಜಾಗ ಯಾವ ಠಿಕನ, ಅಕ್ಕಿ ಮನಿ ಯಾವ ಜಾಗ ಯಾವ ಠಿಕನ, ಗಡರಂಗ ಕಲ್ಕತ್ತ ಹೋಗಲೇನ. ಅಕ್ಕಿ ಮನಿ
ಆಕೆ ಮನಿ ಯಾವಲ್ಲಿ ಯಾವ ಠಿಕಾಣ, ಆಕೆ ಮನಿ ಯಾವಲ್ಲಿ ಯಾವ ಠಿಕಾಣ, ತೋರಿಸೋ ಆಕಿದ್ದ ಒಂದ ಕೋನ, ಹೇಳಿದರ ಹೋಗಿ ಬರವಿನೋ ನಾನ.
ಯಾವ ಅಕ್ಕಿ ಮನಿ ಯಾವ ಜಾಗ ಯಾವ ಠಿಕನ, ಅಕ್ಕಿ ಮನಿ ಯಾವ ಜಾಗ ಯಾವ ಠಿಕನ, ಗಡರಂಗ ಕಲ್ಕತ್ತ ಹೋಗಲೇನ.
ಎಲ್ಲರ ಯಾರ ಮನಿ ಅಂತ ಹೋಗಲ್ಲೋ ನಾನ, ಯಾರ ಮನಿ ಅಂತ ಹೋಗಲ್ಲೋ ನಾನ, ತೋರಿಸೋ ಆಕಿದ್ದ ಒಂದ ಕೋನ, ಹೇಳಿದರ ಹೋಗಿ ಬರವಿನೋ ಹಾ ಹಾ.
ಏನಪ್ಪ?
ಸಂಗಪ್ಪನವರ ಹೆಣ್ಣು ಮಗಳ ಕೂನ ಗುರುತ ನಿಮಗದ, ನಮಗೇನಾರ ಅದನ್ರಿ?
ಹಾ, ನೀ ಯಾವಾಗ ನೋಡಿದೆ?
ಹೌದ್ರಿ.
ನೋಡಿಯೋ ಮತ್ತಕಿನ ಯಾವಾಗ್ರೆ?
ಏ ಇಲ್ಲ ಏ ಇಲ್ಲ.
ಯಾವಾಗೂ ನೋಡಿಲ್ಲ. ನಾಯರ ಎಲ್ಲಿ ನೋಡ್ತಿದ್ನಿ?
ಹಾ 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 ಹಾ.
ಮೊನ್ನೆ ಸೋಮವಾರ ದಿವ್ಸ ಬಾಣ ತಗೊಂಡು ಬಂದಿದ್ದಳು ಬಸವಣ್ಣಗ.
ಓ ಹೋ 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 ಹಿಂಗತ್ರಿ.
ಆ ಸಂದರ್ಭದೊಳಗ ನಾನ್ ನೋಡಿದ್ನಿ, ಒಮ್ಮಿಗ್ಲೆ ಕೋಲು ಮಿಂಚು ಹೊಡೆದಂಗ ಆತ್ಲಿ ಹುಡುಗ.
ಹಾ ಹಾ ಹಾ. ಹಾ
ಅಲ್ಲ, ಏನಕ್ಕಿ ರೂಪ
ಹಾ ಹಾ ಪಕ್ಕ ಮನಸ್ಸಿನಾಗ ಇಡ್ತಾನ್ರಿ.
ಅವಳ.